ನಮ್ಮನ್ನ ವಿಲನ್ ಪಾತ್ರದಲ್ಲಿ ರಂಜಿಸಲಿದ್ದಾರೆ. ಹಾಗೂ ತಂದೆಯ ಪಾತ್ರದಲ್ಲಿ ನಾರಾಯಣ್ ಪೂಜಾರಿ ಕಬ್ಬಿನಾಲೆ ಇವರು ನಮ್ಮನ್ನ ರಂಜಿಸಲಿದ್ದಾರೆ. ಹಾಗೂ ಇವರ ಮಗನ ಪಾತ್ರದಲ್ಲಿ ಹರೀಶ್ ಪೂಜಾರಿ ಕಬ್ಬಿನಾಲೆ ನಮ್ಮನ್ನ ರಂಜಿಸಲಿದ್ದಾರೆ. ಹಾಗೂ ಇವರ ಹೆಂಡತಿಯ ಪಾತ್ರದಲ್ಲಿ ಶಿವಕುಮಾರ್ ಶೆಟ್ಟಿಗಾರ್ ಕಬ್ಬಿನಾಲೆ ಇವರು ನಮ್ಮನ್ನ ಮನರಂಜಿಸಲಿದ್ದಾರೆ. ಹಾಗೂ ಸ್ನೇಹಿತನ ಪಾತ್ರದಲ್ಲಿ ಸಂತೋಷ್ ಶೆಟ್ಟಿಗಾರ್ ಕಬ್ಬಿನಾಲೆ ಅಭಿನಯಿಸಲಿದ್ದಾರೆ. ಹಾಗೂ ಸಮಾಜ ಸೇವಕರಾಗಿ ಸುರೇಂದ್ರ ಶೆಟ್ಟಿಗಾರ್ ಕಬ್ಬಿನಾಲೆ. ನಮ್ಮ ಈ ಕಾರ್ಯಕ್ರಮದ ಈ ನಾಟಕದ ನಿರ್ದೇಶನವನ್ನ ನಾರಾಯಣ್ ಪೂಜಾರಿ ಕಬ್ಬಿನಾಲೆ ನಿರ್ದೇಶನ ಮಾಡಲಿದ್ದಾರೆ. ಮ್ಯೂಸಿಕ್ ಅನ್ನ ಕೃಷ್ಣ ಕಾಮತ್ ಹಾಲಾಡಿ ಈ ಈ ನಾಟಕಕ್ಕೆ ಮ್ಯೂಸಿಕ್ ಅನ್ನ ನೀಡ್ತಾ ಇದ್ದಾರೆ.
ತಲೆ ಬಿಸಿ ಮಾರ್ರೆ, ತಲೆ ಬಿಸಿ. ಈ ಬಡ್ಡಿ ಮೇಲೆ ದುಡ್ಡು ಕೊಡುವ ವ್ಯವಹಾರ ನಾಯಿ ಕೊಟ್ರು ಬೇಡ ಮಾರ್ರೆ. ದುಡ್ಡು ತಕೊಂಬಲ್ಲರಿಗೆ ಅಣ್ಣ ಒಂದು ಉಪಕಾರ ಮಾಡಿ, ಸ್ವಲ್ಪ ಸಾಲ ಕೊಡಿ ನಂಗೆ, ನನ್ ಮರ್ಯಾದೆ ಉಳಿಸಿ ಅಂತ. ತಕೊಂಡಾರ ಈ ಬಡ್ಡಿ ಮಕ್ಕಳು ಎಂತ ಹೇಳೋದು ಗೊತ್ತಾ? ಆ ಬಡ್ಡಿ ಮಗಂದ್ರೆ ಅಗಲಿ ಮರ ಅಂತಾರೆ ಮಾರ್ರೆ. ಈಗ I P L match ಶುರು ಐತೆ, ನಮ್ಗೆ ಒಳ್ಳೆ ಒಂಥರ ಹಬ್ಬ ಕಾಣಂಗೆ. ದುಡ್ಡು ಕೊಡ್ದಿರೋ ಕಷ್ಟ, ಕೊಟ್ರೋ ಕಷ್ಟ, ನಮ್ ದುಡ್ಡು ಆಯ್ಕಲ್ಲ ಮಾರ್ರೆ ನಮ್ಗೆ. ಅದಕ್ಕೆ ಈಗ ನಾನೀಗ ದುಡ್ಡು ಕೊಟ್ಟು ಸಿಕ್ಕ ಬಿದ್ದಿದೆ. ಅವನ್ ಮನೆ ಕೋಳಿಯಲ್ಲಿ ಮೆಟ್ಟು ಕೆಲಸ ಯಾರಿಗೆ ಬೇಕು ಹೇಳಿ? ಆಗ ಅಲ್ಲಿ ಯಾರೋ ಬಂದಂಗಿತ್ತಲ್ಲ. ಹಲೋ, ನಿಮ್ಮನ್ನ ಎಲ್ಲೋ ಕಂಡಂಗಿತ್ತಲ್ಲ.
ನಮ್ಮನ್ನು ಕಾಣಿಕೆ ಅಲ್ದೆ ಮಾಡ್ರಿ ನೀವು. ತೊಂಬತ್ತು ಕೆಳಗಡಿ ಹಂಚಿಗಟ್ಟಿ ಅಮತ್ ಬಾಯ್
ಹಾ ಹಾ ಹಾ
ಕಳಿಂಗಟ್ಟಿ, ಹಾಗೆ ಹೊಳಿಗಟ್ಟಿ ಈಚೆ ಬಂದ್ರೆ ಸಿದ್ದಾಪುರ, ಹೊಸಂಗಡಿ, ಬಾಗಿಮನಿ, ಎಲ್ಲ ಸರ್ಕಲಲ್ಲೂ ಬ್ಯಾನರ್ ಇಪ್ಪತ್ತು ಯಾರಿದ್ದಾರೆ?
ಹಾ ಹಾ. ಹಾ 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 ಯಾರದ?
ಸಮಾಜ ಸೇವಕ ಸುಂದರ ಅಂದ್ರೆ ನಾನೇ.
ಹಾ ಹೌದ ಅಂದ್ಕೊಂಡಿ ನಾನು. ನೀವು ದೊಡ್ಡ ರಾಜಕೀಯ ವ್ಯಕ್ತಿ ಅಂದರಿ. ನಿಮ್ಮ ಈ ಸಮಾಜ ಸೇವೆ ಒಳಗೆ ನಂದೊಂದು ಸಣ್ಣ ಕೆಲಸ ಐತಲ್ಲ.
ನಾವು ಅದ್ಕಂದಲೇ ಇದ್ದದಲ್ದ ಮರ್ರ.
ಹಾಗೆ ಅಂತ ಇಲ್ಲ ಮಾರ್ರೆ, ನಿಮ್ಗೆ ಆ ಫೈನಾನ್ಸ್ ಸುಜಿ ಗೊತ್ತಿತ್ತಲ್ಲ?
ಹೌದು, ಮಾಧವನ ಮಗ ಸುಜಿ ಅಲ್ದ?
ಹೌದಾ?
ಎಂತಾಯ್ತ?
ಅವನಿಗೆ ಎಂತ ಇಲ್ಲ, ಅವ ನಂಗೆ ಸ್ವಲ್ಪ ದುಡ್ಡು ಕೊಡೋಕಿತ್ತೆ.
ಹ, ನಿಮ್ಗೂ ಕೊಡುಕಿತ್ತ?
ಏ ಎಂತ ಬಾಯ್ ಮಣ ಮಣ ಅಂತೆ?
ಅಲ್ಲ, ನಿಮ್ಗೂ ಕೊಡುಕಿತ್ತ ಅಂದೇಳಿ ಕೇಳಿ ನಾನು.
ಹೌದ, ನಂಗವ ದುಡ್ಡು ಕೊಡೋಕಿತ್ತು, ತರಿಸಿ ಕೊಡೋಕೆ ಆಗ್ತಾ ನಿಮ್ಗೆ?
ನನ್ನ ಸಮಾಜ ಸೇವೆಗೆ ನಿಮಗೆ ಎಂತ ಬೇಕು?
ಹಾ. ಹಾ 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 ಹಾ
ರೋಡ್ ಬೇಕಾ, ಬಾತ್ರೂಮ್ ಬೇಕಾ, ಟಾಯ್ಲೆಟ್ ಬೇಕಾ, ಇಂಗು ಗುಂಡಿ ಬೇಕಾ, ಇಲ್ಲ ಮೂರ್ ಸಾಲ ಬ್ರಿಡ್ಜ್ ಬೇಕಾ, ಇಲ್ಲ ನೀವು ಚಟ್ಟ ಕಟ್ಕ?
ಹಾ. ಏಯ್ ಎಂತ ಮಾತಾಡ್ತೀನಿ?
ನನ್ನ ಸಮಾಜ ಸೇವೆಗೆ ಎಲ್ಲ ಬರುತ್ತೆ,
ಹಾ. ಹಾ
ಆದ್ರೆ ದುಡ್ಡಿನ ವಿಷಯದಾಗ ನಾವಿಲ್ಲ.
ಹಾ
ಅದು ನೀವು ನೀವೇ ಕಣ್ಕಂಡು.
ಏಯ್ ನಿನ್ನ ಹತ್ರ ಗೈಟಿಯರ್ ಬಂದಲ್ದ ನಾನು, ನನ್ ದುಡ್ಡ ನಿಂಗೆ ತರಿಸಿ ಕೊಡಕ್ ಆಗ್ತಾ ಆತಿಲ್ಲ?
ನಮ್ಮ ಸುಜಿ ಸೋತ ಸುಣ್ಣ ಇದ್ದ, ಒಂದು ಪೈಸಾ ದುಡ್ಡಿಲ್ಲ ಅವನ ಹತ್ರ.
ಹಾ ಹಾ
ದಿಪ್ಪನ್ ದಿವಾಳಿ ಆಯ್ದ.
ಹಾ
ಅವನ ಫ್ರೆಂಡ್ ದೀಪು ಅಂದಳಿ ಫಾರಿನಿಂದ ಬಂದ ಅವನಿಗೂ ದುಡ್ಡು ಕೊಡೋಕಿತ್ತ.
ಹಾ. ಹಾ
ಅವನ ಅವನು ದುಡ್ಡು ಕೇಂದ್ರ ಸುಜಿ ಎಂಬ ನಿಷ್ಠೂರ ಆಯ್ತು.
ಹಾ. ಹಾ.
ಇವ್ರಿವ್ರೇ ಗಲಾಟೆ ಮಾಡ್ಕೊಂಡ ನಿಷ್ಠೂರ ಆಯ್ತು.
ಹಾ
ನಿಮ್ಮ ದುಡ್ಡು ಸಿಕ್ಕರೆ ನಿಮ್ಮ ಪುಣ್ಯ, ಇಲ್ಲ ಅಂದ್ರೆ ನಿಮ್ಗೆ ವಜ್ಜ ಆಯ್ತು.
ಇಲ್ಲ ಅಂದ್ರೆ ಏಯ್ ಏಯ್ ಏನ್ ಮಾತಾಡ್ತೀಯ ನೀನು? ಇವ ಇಲ್ಲಿ ಬಂದ್ ಕಂಡ ನಾನ್ ದುಡ್ಡು ವಸೂಲ್ ಮಾಡಿ ಕೊಡಂದ್ರೆ ಕತೆ ಹೇಳ್ತ ಇವ. ಇವನ್ ಕತೆಗೆ ಏನ್ ಬಂದ ನಾನು? ದೊಡ್ಡ ದೊಡ್ಡ ಸಮಾಜ ಸುಧಾರಕ ಅಂದ್ರ ಇವ. ಹಿಂಗಿನ ಬರ್ತಿ ಕಂಡಿದ್ದೆ ನಾವು. ವರ್ಷಕ್ಕೆ ಮೂರ್ ಸಲ ಮನೆಗೆ ಬಂದ್ಕಂಡ ನಿಮ್ಗೆ ಅದು ಮಾಡಿ ಕೊಡ್ತೆ ಇದು ಮಾಡಿ ಕೊಡ್ತೆ ಅಂತ ಹೇಳ್ತ್ರಿ ಅವ್ರು. ಎಂತ ನೀವು ಹೆಕ್ಕ ತಿಮ್ಮನ ಮೂರ್ ಸಲ ಬ್ರಿಡ್ಜ್ ಬೇಕಾಗೈತ ಇವ. ಇವ್ ಮಣ್ಣು ಮಾಡುದಿಲ್ಲ ಇವ ಹೆಕ್ಕ ತಿಮ್ಮನ. ಹಿಂಗಿನಾರಲ್ಲ ಮನೆ ಮೇಲೆ ಬಂದ್ರೆ ಒಂದ್ ಮೂರ್ ಕಾಸಿನ ಬಲಿ ಕೊಡೋಕಲ್ದೆ. ಈ ನಮ್ ದುಡ್ಡು ಕೊಟ್ಟು ಪಾರ್ಟಿಯಲ್ಲಿದ್ದ ಮನೆಗಿದ್ನ ಅದ ಕಳ್ಳು ಕೋಳಿ ಪಡಿ ಮನ ಕಾಣ್ಕಲಿಗೆ.
ಓ ದಿವಾಕರ್, ಎಷ್ಟೊತ್ತಿಗೆ ಬಂದ?
ಹೌದ, ನಾನ ದಿವಾಕರ್ನೆ. ಏನೀಗ ನೀನ ನಾ ಬರ್ತೇನೆ ಮನ್ಲೆ ನಿಂಗೆ ಪ್ಲಾನಿಂಗ್ ಅಲ್ಲ ನಿಂದ ಒಲಿತಲ್ಲ ನಿಂಗೆ ದೂರಾಟದ ನೀನು.
ಹೆಂಡತಿ ಬಸ್ರಿ ಬರಯ, ಅವಳು ಕರ್ಕ ಹಾಸ್ಪಿಟ್ಲಿಗೆ ಹೊಟ್ಟಿದೆ.
ಸರಿ, ಬಸ್ರಿ ಹೆಂಗ್ಸ್ ಟೈಮ್ ಟು ಟೈಮ್ ಚೆಕಪ್ ಮಾಡಕ್ ಸರಿ, ಇಲ್ಲಿದ್ರೆ ಹುಟ್ಟು ಮಗಿಗೆ ಆರೋಗ್ಯ ಸರಿ ಇರುವುದಿಲ್ಲ. ಅಲ್ಲ ಸೂಜಿ, ನೀ ನನ್ನ ಓವರ್ ಟೆಸ್ಟ್ ಮಾಡ್ತಿದ್ಯಾ ಹೆಂಗೆ?
ಏ, ನನ್ನ ಪ್ರಾಬ್ಲಮ್ ಅರ್ಥ ಮಾಡ್ಕೊ. ನನ್ನ ಹತ್ರ ಈಗ ದುಡ್ಡಿಲ್ಲ, ಫೈನಾನ್ಸ್ ಅವರು ಸರಿ ನಡೀತಿಲ್ಲ. ನಾನ್ ನಿಂಗೆ ಮೋಸ ಮಾಡುದಿಲ್ಲ. ಎಂತಾರು ಸಾಲ ಮಾಡಿ ಯಾರು ನಿನ್ ದುಡ್ಡು ಕೊಡ್ತೆ. ನಾನೆಂತ ಊರ್ ಬಿಡ್ತಾನ?
ಹಾ, ಒಳ್ಳೆ ಮಾತು ಮಾರ, ದುಡ್ಡು ಕೊಡೋಕಿದ್ದಾರದ ಫೇವರೇಟ್ ಡೈಲಾಗ್ ಇದೆ. ನಾನೇನ ದುಡ್ಡು ಕೊಡದಿರ ಊರು ಬಿಡ್ತ ಹೇಳಿ, ನೀನು ಊರು ಬಿಡ ಇಲ್ಲ ಈ ದೇಶನೇ ಬಿಡ, ನನಗಾಗತ್ರ ಅದ್ರ ಅಗತ್ಯ ಇಲ್ಲ. ನಾನು ಕೊಡೋಕಿದ್ ಕೊಟ್ಟು ಬಿಟ್ಟು ದುಡ್ಡು ಕೊಟ್ಟ ನೀ ಸಾಯ ಎಲ್ಲರೂ.
ಏ, ನನ್ ಕಷ್ಟ ಸ್ವಲ್ಪ ಅರ್ಥ ಮಾಡ್ಕೊ. ನಾನು ಹೇಳದ್ದು ನನ್ನ ಹತ್ರ ದುಡ್ಡಿಲ್ಲ ಅಂತೇಳಿ ನಾನೇ ನಿಂಗೆ ಹಾಂಟ್ ಹಾಕುದಿಲ್ಲ. ಎಂತಾರು ಮಾಡಿ ಕೊಡ್ತೇನೆ ನಾನು.
ಏಯ್ ಏನ ಬಾರಿ ಸ್ವರ ಏರ್ಸಿ ಮಾತಾಡ್ತಿದ್ದೆ ನೀನು,
ಮತ್ತೆಂತದ, ನೀನ್ ಇತ್ತು ಬೆಟ್ಟಿಗೆ ದುಡ್ಡು ಆಯ್ತಂದ್ರೆ ನನ್ನ ಹತ್ರ ದುಡ್ಡಿಲ್ಲ, ನಾನು ಎಲ್ಲಾರು ಸಾಲ ಮಾಡ್ಕೊ ಬಂದಾರು ನಿನ್ನ ಅಮೌಂಟ್ ಕೊಡ್ತೇನೆ ನಾನು.
ನನ್ ದುಡ್ಡು ಕೊಡ್ತೇ ಇಲ್ಲ ನೀನು.
ಕೊಡ್ತೀರ ಅಂತ ಮಾಡ್ತೀಯ?
ಏ
ಎಂತ ಮೂಡಿಕಂತ್ರಿ ಮರ ನೀವು? ಅಲ್ಲ, ಇದೆಂತ ಮರ, ಇದೆಂತ ಕುರುಕ್ಷೇತ್ರ ಎಂತ ಎಂತದ
ಯಾರೋ ಯಾರೋ ಹೆಗ್ಗಿನಾರು ಬಂದು ನಮ್ಮ ಯಜಮಾನ ಕ್ವಾಲಿಟಿ ಇಡೋ ಪರಿಸ್ಥಿತಿ ಆಯ್ತಲ್ಲ ಮಾವ. ಬಾಯ್, ಎಂತದು ಪರಿಸ್ಥಿತಿ ಹೇಳಿ, ಎಂತ ಹೇಳಿ.
ಹೇಳ್ತೀನಿ ನಾನು ಹೇಳ್ತೀನಿ. ನೀವ್ ಎತ್ಕೊಂಡಾಗೆ ನಮ್ಮಿಬ್ಬರ ವ್ಯವಹಾರ ಬೇರೆ ಅಂತ ಇಲ್ಲ.
ಬೆಟ್ಟಿಂಗ
ಹೌದು, ಬೆಟ್ಟಿಂಗ್. ಊರಿಡೀ ಸಾಲ ಮಾಡಿದೆ, ಫೈನಾನ್ಸ್ ಅವರು ಸರಿ ನಡೀತಿಲ್ಲ. ಅಷ್ಟೊತ್ತಿಗೆ ಲೈಫ್ ಬ್ಯಾಂಕ್ ನಡೆಸೋದ್ರಲ್ಲಿ ಆಲೋಚನೆ ಮಾಡ್ತಿರ್ಪತ್ತಿಗೆ ಈ ಬಡ್ಡಿ ಮಗನೆ ಬಂದು ಬೆಟ್ಟಿಂಗ್ ಹಾಕ್ಸ್ಬಿಡ್ತಿದ್ದೆ. ಒಂದೇ ಸಲ ದುಡ್ಡು ಮಾಡೋಕಂತ ಮಾಡುದು ಸಾಲ ಎಲ್ಲ ತೀರ್ಸೋಕಂತ ಲೈಫ್ ಸೆಟ್ಲ್ ಆಗ್ತದೆ ಹತ್ತು ಲಕ್ಷ ಬೆಟ್ಟಿಂಗ್ ಆಗ್ತದೆ. ಫಸ್ಟ್ ಹಾಕದು ಬೆಟ್ಟಿಂಗ್ ಪಾಸ್ ಆಯ್ತು ಮಾರ್ರೆ. ಹತ್ತು ಲಕ್ಷ ದುಡ್ಡು ಸಿಕ್ತು, ಖುಷಿ ಆಯ್ತು, ಮಸ್ತ್ ಖುಷಿ ಆಯ್ತು. ಆ ದುಡ್ಡನ್ನ ನನ್ನ ಫೈನಾನ್ಸ್ಗೆ ಟರ್ನ್ ಓವರ್ ಮಾಡಿದೆ. ಮತ್ತೆ ದುಡ್ಡು ಮಾಡ್ಕೊಂಡು ಆಸೆಗೆ ಮತ್ತೆ ಹತ್ತು ಲಕ್ಷ ದುಡ್ಡು ಹಾಕ್ದೆ. ನನ್ನ ಬ್ಯಾಡ್ ಲಕ್ ಮಾರ್ರೆ, ಮ್ಯಾಚು ಸೋಲ್ತು, ಹತ್ತು ಲಕ್ಷ ದುಡ್ಡು ಹೋಯ್ತು. ನಂಗ್ ಸಾಲ ಕೊಟ್ಟಾರೆ ಯಾರು ನಂಗ್ ವಾಪಸ್ ಕೊಡ್ತಾ ಇಲ್ಲ. ನಾ ಸಾಲ ನಂಗೆಲ್ಲೂ ಸಾಲನೂ ಸಿಗ್ತಾ ಇಲ್ಲ. ಹಂಗಾಗಿ
ನಾನು ಎಷ್ಟು ಸರಿ ನಿಮ್ಮ ಹತ್ರ ಕೇಳಿದ್ದೀನಿ, ನಿಮ್ದು ಅವ್ರದ್ದು ವ್ಯವಹಾರ ಎಂತ ಎಂತ ಅನ್ಕೊಂಡು. ನೀವು ಎಂತ ಅಂದ್ರಿ, ಈಗ ಹೇಳುದಿಲ್ಲ, ಮುಂದೊಂದ್ ದಿವಸ ಹೇಳ್ತೀಯ ಅಂದ್ರಿ. ಅದನ್ನು ಕೇಳಿ ನೀನು ಖುಷಿ ಪಟ್ಟಂದ್ರಿ. ಇದೆಯಮ್ಮ ನನಗೆ ಕೊಟ್ಟು ಖುಷಿ, ಒಳ್ಳೆ ಟೈಮಿಗೆ ನನಗೆ ಖುಷಿ ಕೊಟ್ಟೆ ನೀವು ಮಾತ್ರ. ಎಂತ ಕೇಳಿ ಮಾತ್ರ ಹೇಳಿ ಹೇಳಿ.
ಹೇಳುದಿಲ್ಲ ಮಗವ, ಹೇಳುದಿಲ್ಲ. ಎಂತಕಂದ್ರೆ ಇನ್ನೊಂದ್ ದಿವ್ಸ ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ರೆ ಹೇಳಿ ಮನೆ ಕೂಕೊಂಡಲ್ಲ ನನ್ನ ಆಸ್ತಿ ಮಾರಿ ತಕ ಬಂದು ನಿನ್ ಕೈಯೇ ಕೊಟ್ಟಿ. ಪೋಲಿ ಹುಡುಗರ ಜೊತೆ ಸೇರಿ ಹಾಳಾಪಕಾಗ ನಿನ್ನ ಕಾಲ್ ಮೇಲೆ ನೀನ್ ನಿಂತ್ಕೊಂಡ್ಕಂದಳಿ ನಿನಗೆ ದುಡ್ಡು ಕೊಟ್ಟಿ. ಆ ದಿವಸ ಎಂತ ಅಂದೆ ಮಗ ನೀನು? ಅಪ್ಪ ನೀನು, ನೀವು ನನ್ನ ಅಪ್ಪ ಅಲ್ಲ, ನನ್ನ ಪಾಲಿನ ದೇವರಂದಲ್ಲ ಮಗ ನೀನು. ಒಂದಿನ ಶಂಕರಾಯಣ ಹಬ್ಬಕ್ಕೆ ಕರ್ಕೊಂಡೋದಲ್ಲ, ತೇರಾಗಿದ್ದ ದೇವರು ತೋರುದಿಲ್ಲ ಪಪ್ಪ ತೋರುದಿಲ್ಲ ಅಂದೆ. ಅಷ್ಟೊತ್ತಿಗೆ ನಾನು ಇದೇ ಹೊಗಲ ಮೇಲೆ ಕೂರ್ಸ್ಕೊಂಡು ನಿನಗೆ ತೇರಾಗಿದ್ದ ದೇವರು ತೋರಿಸ್ತಲ್ಲ ಮಗ ನಾನು. ಅಷ್ಟೊತ್ತಿಗೆ ವಾಪಸ್ ಮನೆ ಒಪ್ಪತ್ತಿಗೆ ಏನಂದೆ ಮಗ ನೀನು?
ನಾನು ಬಲಾಯಿ ದೊಡ್ಡನಾದ್ಮೇಲೆ ಇದೇ ಹೊಗಲ ಮೇಲೆ ಕೂರಿಸ್ಕೊಂಡು ನಿಮಗೆ ದೇವಲೋಕ ತೋರಿಸ್ತೀನಿ ಅಂದ ಮಗ ನೀನು. ಇದೆಯಾ ಮಗ ದೇವಲೋಕ ನೀ ತೋರಿಸದ್ದು ಇದೆಯಾ? ಎಲ್ಲರೂ ನೆನ್ಪಿಟ್ಕ ಕೇಳಿ, ಒಂದು ವಿಷಯ ಹೇಳ್ತೀನಿ ನೆನ್ಪಿಟ್ಕ ಕೇಳಿ. ಕೊಚ್ಚಿ ವಿಷ ಏರ್ಸು ಹಾವಿಗಿಂತ ಕಚ್ಚದೆ ವಿಷ ಏರ್ಸು ಮನಸ್ಸಿನಿಂದ ದೂರ ಇತ್ತು, ಏಗಳಿಂದ ದೂರ ಇತ್ತು. ಅಣ್ಣ, ಒಂದು ನಾಲ್ಕು ದಿನದ ಅವಕಾಶ ಕೊಡಿ ಅಣ್ಣ.
ಏನ
ಎಂತಕಂದ್ರೆ ನನ್ನ ಸೊಸಿನ ಆಸ್ಪತ್ರೆ ಕರ್ಕೊ ಹೋಗ್ತಾ, ನಾಲ್ಕು ದಿನದ ಅವಕಾಶ ಕೊಡಿ. ಎಂತಕಂದ್ರೆ ಅವ ನನ್ನ ಮಗ, ನಾನು ಅವನ ಅಪ್ಪ. ನಾನು ನನ್ನ ಕಿಡ್ನಿ ಮಾರಿ ನಿಮ್ಮ ಸಾಲ ಸಾಲ ನಿಮ್ಮ ಋಣ ನಾಲ್ಕು
ಆತಿಲ್ಲ ಆತಿಲ್ಲ ಮಾರ್ರೆ, ಆತಿಲ್ಲ. ನಿಮ್ದು ಆಕ್ಟಿಂಗ್ ಸೂಪರ್. ಒಳ್ಳೆ ಮುಂಚೆ ಅಪ್ಪ ನಾಟಕ ಮಾಡ್ತಿದ್ದ, ಈಗ ಮಗ ನಾಟಕ ಶುರು ಆಯ್ತು. ನಿಮ್ದು ಫ್ಯಾಮಿಲಿ ಪೂರ ನಾಟಕ ಕಂಪ್ನಿ ಆಯ್ತು. ಏನು ಇವತ್ತು ಹಾಸ್ಪಿಟ್ಲಿಗೆ ಹೋಯ್ತಂತೆ, ನಾಲ್ಕು ದಿನ ಬಿಟ್ಟು ಬೈಕಿ ಮದುವೆ ಮಾಡ್ಕಂತೆ ನೀನು, ಸ್ವಲ್ಪ ದಿನ ಬಿಟ್ಟು ಕೂಡ ಮಗಿನ ತೊಟ್ಲಿ ಹಾಕಂತೆ. ಏನು ನೀನ್ ಹಿಂಗೆ ಹೇಳಿ ನನ್ನ ಮಂಗನ್ ಮಾಡ್ತೇನೆ ಹಂಗೆ? ನನ್ನ ದುಡ್ಡ ಮಿಕ್ ಮಿನಿಟ ನನ್ ಕೊಡ್ಲೇಬೇಕು ನೀನು. ಕೊಡ್ತಿದ್ರೆ ಇಲ್ಲಿಂದ ಹನಿ ಅಂದು ಮಗ ನಾನಲ್ಲ.
ನಾನು ಎಷ್ಟು ಸರಿ ನಿಮ್ಮ ಹತ್ರ ಕೇಳಿದ್ದೀನಿ, ನಿಮ್ದು ಅವ್ರದ್ದು ವ್ಯವಹಾರ ಎಂತ ಎಂತ ಅನ್ಕೊಂಡು. ನೀವು ಎಂತ ಅಂದ್ರಿ? ಈಗ ಹೇಳುದಿಲ್ಲ, ಮುಂದೊಂದ್ ದಿವಸ ಹೇಳ್ತಿ ಅಂದ್ರಿ. ಅದನ್ನು ಕೇಳಿ ನೀನು ಖುಷಿ ಪಡ್ಕಂದ್ರಿ. ಇದೆಯಾ ನಂಗೆ ಕೊಟ್ಟು ಖುಷಿ? ಒಳ್ಳೆ ಟೈಮಿಗೆ ನಂಗೆ ಖುಷಿ ಕೊಟ್ಟೆ ನೀವು ಮಾರ್ರೆ. ಎಂತಕ್ಕೆ ನೀವು ಮಾರ್ರೆ? ಹೇಳಿ ಹೇಳಿ.
ಹೇಳುದಿಲ್ಲ ಮಗ, ಅವ ಹೇಳುದಿಲ್ಲ. ಎಂತಕಂದ್ರೆ ಇನ್ನೊಂದ್ ದಿವಸ ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ರೆ ಹೇಳಿ ಮನೆ ಕೂಕೊಂಡಲ್ಲ, ನನ್ನ ಆಸ್ತಿ ಮಾರಿ ತಕ ಬಂದು ನಿನ್ ಕೈಯೇ ಕೊಟ್ಟಿ. ಪೋಲಿ ಹುಡುಗರ ಜೊತೆ ಸೇರಿ ಹಾಳಾಪಕಾಗ ನಿನ್ನ ಕಾಲ್ ಮೇಲೆ ನೀನ್ ನಿಂತ್ಕೊಂಡ್ಕಂದಳಿ ನಿನಗೆ ದುಡ್ಡು ಕೊಟ್ಟಿ. ಆ ದಿವಸ ಎಂತ ಅಂದೆ ಮಗ ನೀನು? ಅಪ್ಪ ನೀನು, ನೀವು ನನ್ನ ಅಪ್ಪ ಅಲ್ಲ, ನನ್ನ ಪಾಲಿನ ದೇವರಂದಲ್ಲ ಮಗ ನೀನು. ಒಂದಿನ ಶಂಕರನಾರಾಯಣ ಹಬ್ಬಕ್ಕೆ ಕರ್ಕೊಂಡೋದಲ್ಲ, ತೇರಾಗಿದ್ದ ದೇವರು ತೋರುದಿಲ್ಲ ಪಪ್ಪ ತೋರುದಿಲ್ಲ ಅಂದೆ. ಅಷ್ಟೊತ್ತಿಗೆ ನಾನು ಇದೇ ಹೊಗಲ ಮೇಲೆ ಕೂರಿಸ್ಕೊಂಡು ನಿನಗೆ ತೇರಾಗಿದ್ದ ದೇವರು ತೋರಿಸ್ತಲ್ಲ ಮಗ ನಾನು. ಅಷ್ಟೊತ್ತಿಗೆ ವಾಪಸ್ ಮನೆ ಒಪ್ಪತ್ತಿಗೆ ಏನಂದೆ ಮಗ ನೀನು? ನಾನು ಬಲಾಯಿ ದೊಡ್ಡನಾದ್ಮೇಲೆ ಇದೇ ಹೊಗಲ ಮೇಲೆ ಕೂರಿಸ್ಕೊಂಡು ನಿಮಗೆ ದೇವಲೋಕ ತೋರಿಸ್ತೀನಿ ಅಂದೆ ಮಗ ನೀನು. ಇದೆಯಾ ಮಗ ದೇವಲೋಕ ನೀ ತೋರಿಸದ್ದು ಇದೆಯಾ? ಎಲ್ಲರೂ ನೆನ್ಪಿಟ್ಕ ಕೇಳಿ, ಒಂದು ವಿಷಯ ಹೇಳ್ತೀನಿ ನೆನ್ಪಿಟ್ಕ ಕೇಳಿ. ಕೊಚ್ಚಿ ವಿಷ ಏರ್ಸು ಹಾವಿಗಿಂತ ಕಚ್ಚದೆ ವಿಷಯ ಏರ್ಸು, ಮನಸ್ಸಿನಿಂದ ದೂರ ಇರ್ತು, ಏಗಳಿಕೆ ದೂರ ಇರ್ತು. ಅಣ್ಣ, ಒಂದು ನಾಲ್ಕು ದಿನದ ಅವಕಾಶ ಕೊಡಿ ಅಣ್ಣ.
ಏನ
ಎಂತಕಂದ್ರೆ ನನ್ನ ಸೊಸಿನ ಆಸ್ಪತ್ರೆ ಕರ್ಕೊ ಹೋಗ್ತಾ. ನಾಲ್ಕು ದಿನದ ಅವಕಾಶ ಕೊಡಿ. ಎಂತಕಂದ್ರೆ ಅವ ನನ್ನ ಮಗ, ನಾನು ಅವನ ಅಪ್ಪ. ನಾನು ನನ್ನ ಕಿಡ್ನಿ ಮಾರಿ ನಿಮ್ಮ ಸಾಲ ಸಾಲ ನಿಮ್ಮ ಋಣ ಗೊತ್ತಿಲ್ಲ. ನಾಲ್ಕು ದಿನದ ಅವಕಾಶ ಕೊಡಿ ಅಣ್ಣ.
ಆತಿಲ್ಲ ಆತಿಲ್ಲ ಮಾರ್ರೆ, ಆತಿಲ್ಲ. ನಿಮ್ದು ಆಕ್ಟಿಂಗ್ ಸೂಪರ್. ಒಳ್ಳೆ ಮುಂಚೆ ಅಪ್ಪ ನಾಟಕ ಮಾಡ್ತಿದ್ದ, ಈಗ ಮಗ ನಾಟಕ ಶುರು ಆಯ್ತು. ನಿಮ್ದು ಫ್ಯಾಮಿಲಿ ಪೂರ ನಾಟಕ ಕಂಪ್ನಿ ಆಯ್ತು. ಏನ ಇವತ್ತು ಹಾಸ್ಪಿಟ್ಲ್ ಹೋಯ್ತಂತೆ, ನಾಲ್ಕು ದಿನ ಬಿಟ್ಟು ಬೈಕಿ ಮದುವೆ ಮಾಡ್ಕಂತೆ ನೀನು, ಸ್ವಲ್ಪ ದಿನ ಬಿಟ್ಟು ಕೂಡ ಮಗಿನ ತೊಟ್ಲಿ ಹಾಕಂತೆ. ಏನು ನೀನ್ ಹಿಂಗೆ ಹೇಳಿ ನನ್ನ ಮಂಗನ್ ಮಾಡ್ತೇನೆ ಹಂಗೆ? ನನ್ನ ದುಡ್ಡ ಬಿತ್ತು ಮಿನಿಟ ನನ್ ಕೊಡ್ಲೇಬೇಕು ನೀನು. ಕೊಡ್ತಿದ್ರೆ ಇಲ್ಲಿಂದ ಹನಿ ಅಂದು ಮಗ ನಾನಲ್ಲ.
ನಮ್ಮ ಕುಟುಂಬ ಕಾವ್ಯ ಏನಾಗುತ್ತೆ ಮಗ? ಕಾವ್ಯ, ಸುಜಿ, ಕಾವ್ಯ, ಅಯ್ಯೋ ಕಾವ್ಯ, ಬಾ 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 ಕಾವ್ಯ ಬಾ. ಅಲ್ಲ, ಇದು ಎಂತ ಮಗ ಇದು? ನಿನ್ನ ಕೈಯಾಗೆ ಚಿನ್ನ, ನಿನ್ನ ಮದುವೆ ಹಬ್ಬತ್ತಿಗೆ ನಿನ್ನ ಅಪ್ಪೆ ಮನೆಯವರು ಮಾಡಿ ಹಾಕ ಚಿನ್ನ ಅಲ್ಲ ಮಗ ಇದು. ಅಲ್ಲ, ನಿನ್ನ ಮದುವೆ ಮಾಡೋತ್ತಿಗೆ ಈ ಚಿನ್ನ ಮಾಡೋತ್ತಿಗೆ ಎಷ್ಟು ಕಷ್ಟಪಟ್ಟಿರೋ ಏನು. ಅಲ್ಲ, ಇದನ್ನೆಲ್ಲ ತೆಗೆದು ಅವನ ಎದೆ ಮೇಲೆ ಹಾಕ್ರೆ ನಿನ್ನ ಜೀವನಕ್ಕೆ ಎಂತ ಮಾಡ್ತೆ ಮಗ ನೀನು? ನಿನ್ನ ಹೊಟ್ಟೆ ಹುಟ್ಟು ಮಗಿ ಎಂತ ಮಾಡ್ತೆ? ಅಲ್ಲ, ನಾಲ್ಕು ಮನೆ ಬಾಟ್ಲಿ ಹಿಡ್ಕೊಂಡು ಬೇಡ್ತೀಯ ಅಂತ ಮಗ ನೀನು ಬೇಡ್ತೀಯ?
ಮಾವ, ಗಂಡನ ಕಷ್ಟದ ಮುಂದೆ ಈ ಯಾವ ಚಿನ್ನ ಮುಖ್ಯ ಅಲ್ಲ ಮಾವ ನನಗೆ. ಅವರ ಸಂತೋಷ ಮುಖ್ಯ ನನಗೆ, ಅವ್ರ ನೆಮ್ಮದಿ ಮುಖ್ಯ ನನಗೆ. ಬಾಯ್ ಇಗಣಿ ತಗೊಳ್ಳಿ, ಇಗಣಿ ತಗೊಳ್ಳಿ,
ತಕೋ ಮಗ, ತಗೋ. ಅವಳು ನಿನ್ನ ಹೆಂಡತಿ ಅಲ್ಲ, ನಿನ್ನ ಹೆಂಡತಿ ರೂಪದ ಬಂದು ನಿನ್ನ ಅಮ್ಮ ಮಗ ಅವಳು, ನಿನ್ನ ಅಮ್ಮ. ತಗೋ ಮಗ, ತಗೋ.
ಬಾಯ್ ಇಗಣಿ ತಗೊಳ್ಳಿ ಇಗಣಿ.
ಹೆಂಡತಿ ಬಸ್ರಿ ಟೈಮಿಗೆ ಅವಳು ಮೈ ಮೇಲೆ ಚಿನ್ನ ತಗೋ ಅಂದ್ರೆ ದೌರ್ಭಾಗ್ಯ ಯಾವ ಗಂಡಂಗೂ ಬರ್ದೇ ಇರ್ಬೋದು ಏನೋ. ತಗೋ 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 ತಗೋ.
ಏಯ್ ಏಯ್, ಅದು ನಿನ್ನಾಣೆ ಬರುವ, ಅದ್ ನಾನು ಅಣಿಯನ?
ಇದ್ರಂಗೆ ಹಬ್ಬ ಹಬ್ಬ ಅಂದ್ರೆ ಒಂದು ಎರಡೂವರೆಯಿಂದ ಮೂರು ಲಕ್ಷ ಉಳಿದ ದುಡ್ಡು ಹೇಗಳಿ ಕೊಡ್ತೇನೆ ನಂಗೆ.
ಹೌದಾ? ನನ್ನ ಹಣೆ ಬರ ಎಂತ ಮಾಡುದೇಳು. ಹಂಗಂತ ಬಾಕಿ ದುಡ್ಡಿನ ಮನೆ ಹತ್ರ ಬಪ್ಪು ಕೊಯ್ಬೇಡ. ಹಬ್ಬದವ್ರಿ ಟೈಮ್ ಕೊಡು, ಹಬ್ಬದವ್ರಿ ಟೈಮ್ ಕೊಡು ಮಾರ. ನಿನ್ನ ಅಮೌಂಟ್ ಪೂರಾ ಸೆಟ್ಲ್ ಮಾಡ್ತೆ.
ಏ ಏನ ಹಬ್ಬಕ್ ಬಾಪ್ ಕೇಳಿ ನನ್ನ ಮುಗ್ಸೋ ಪ್ಲಾನ್ ಹಾಗೆ ನಿಂದ?
ಏ
ಊರಾಗಿದ್ದ ಹುಡುಗರನ್ನೆಲ್ಲ ಒಟ್ಟಾಗ್ತೇನೆ ನೀನ್ ಹಾಗೆ.
ಏ ಏ ನನ್ ಕಂಡ್ರೆ ನಿಂಗೆ ಹಂಗ ಅನ್ಸುತ್ತಲ್ಲ?
ಮತ್ತೆ ಮನೆ ಬಂದ್ರೆ ಅಂತ ಆತ.
ನನ್ನಿಂದ ನನ್ನ ಮನೆಯವರಿಗೆ ಮಸ್ತ್ ನೋವಾಯ್ತು. ಮತ್ತು ಮತ್ತು ನೋವು ಕೊಡಕ್ಕೆ ನಾ ರೆಡಿ ಇಲ್ಲ. ಕೈ ಮುಗ್ದಕ್ಕೆ ಅಂತ ಮಾರಾಯ, ಹಬ್ಬದವ್ರಿ ಟೈಮ್ ಕೊಡು.
ಏಯ್, ನಿನ್ನ ನಂಬುದ ಹೆಂಗ?
ನನ್ನ ಹೆಂಡತಿ ಹೊಟ್ಟೆ ಬೆಳೀತಿದ್ದು ಮಗಿನ ಮೇಲೆ ಆಳ ಮಾಡ್ಕೊಂಡು. ಹಬ್ಬದವ್ರಿ ಟೈಮ್ ಕೊಡು, ಹಬ್ಬದವ್ರಿ ಟೈಮ್ ಕೊಡು.
ಆಯ್ತು ಕಾಂಬ, ಹಬ್ಬದ ದಿನ ಬರ್ತೇನ, ನನ್ನ ದುಡ್ಡು ಸೆಟ್ಲ್ ಮಾಡಿ ನೀನು.
ಒಳ್ಳೆ ಟೈಮ್ ಸನ್ಮಾನ ಮಾಡ್ದೆ ಮನೆ ಮಗ ನೀನು. ಭಾರಿ ಒಳ್ಳೆ ಟೈಮ್ ಸನ್ಮಾನ ಮಾಡ್ದೆ. ಹೆಂಡತಿ ಬದ್ರಿ ಇಪ್ಪತ್ತಿಗೆ ಗಂಡ ಹೀರೋ ಹೀರೋ ಆಯ್ತು ಮಗ. ಹೆಂಡತಿ ಆಸೆ ಏನಿತ್ತು, ಏನು ಬೈಕ್ ಇತ್ತು, ಅದನ್ನು ಈಡೇರಿಸುವ ತಾಕತ್ತು ಗಂಡ ಇದ್ದಾನೆ ನನ್ನ ಮಗ. ನೀನ್ ಭಾರಿ ಒಳ್ಳೆ ಟೈಮ್ ಸನ್ಮಾನ ಮಾಡ್ದೆ ಮಗ. ನಿನ್ನ ಜೀವನ ಹಾಳು ಪರಿಸ್ಥಿತಿ ಬಂತಲ್ಲ ದೇವ್ರೆ. ಏನ್ ಹೇಳೋದು ನಾನು? ದೇವರು ಯಾರ್ಯಾರನ್ನ ಹೆಂಗ್ ಇಡ್ತಂದ್ರೆ ನಿರ್ಧಾರ ಮಾಡಿಲ್ಲ, ಹಂಗೆ ಇಡ್ತ, ಹಂಗೆ ಇಡ್ತ. ಅಲ್ಲಿ ಮಗ ಕಾವ್ಯ, ಬಾ ಮಗ, ಆಸ್ಪತ್ರೆ ಬಾ ಮಗ, ಬಾ ಮಗ.
ಫೈನಾನ್ಸ್ ಸುಜಿತ್, ನಿಂಗೆ ನೆನಪು ಆಯ್ತಲ್ಲ?
ಯಾರ್ ಯಾರ್ ಯಾರ?
ನಾನಾ ಫೈನಾನ್ಸ್ ಸುಜಿತ್.
ಓ ನೀನ ಮರ್ಯ?
ನಿನ್ನ ಕಷ್ಟ ಟೈಮಿಗೆ ನಾನು ನಿಂಗೆ ಏಳು ಲಕ್ಷ ಸಾಲ ಕೊಟ್ಟೆ. ನಂಗೀಗ ಕಷ್ಟ ಇತ್ತು ಮಾರಾಯ. ಮನೆ ಬಾಗ್ಲಿಗೆ ಸಾಲದಾರ್ ಬಂದು ಕೂತಿರು, ಹೆಂಡತಿ ಹಾಸ್ಪಿಟ್ಲಾಗಿದ್ದಾಳೆ. ನಂಗೀಗ ಅಮೌಂಟ್ ಬೇಕು ಮಾರಾಯ, ನಂಗೆ ಇವತ್ತೇ ಅಮೌಂಟ್ ಬೇಕು.
ಅಲ್ಲ ಅಲ್ಲ ಮರೆ, ಈ ಒಂದೇ ಸರಿ ನೀನು ದುಡ್ಡು ಕೇಂದ್ರ ನಾನು ಹೆಂಗ್ ಕೊಡುದು ಮರೆ? ಕಾಂಬ ಒಂದ್ ತಿಂಗಳ ವಾರ ಹೊಯ್ಲಿ ಕಾತಿ.
ಏ ಹಂಗಿಂದಲ್ಲ ಹೇಳು ಕೊಯ್ಬೇಡ ಮಾರಾಯ. ನಾನು ಇವತ್ತು ನಿಂಗೆ ಅಮೌಂಟ್ ಕೊಡ್ತೀರಿ, ನನ್ನ ಅಮೌಂಟ್. ನಾನು ಸಾವು ಪರಿಸ್ಥಿತಿಯಾಗಿದ್ದೆ ಮಾರಾಯ. ನಂಗೆ ಇವತ್ತು ಅಮೌಂಟ್ ಬೇಕೇ ಬೇಕು. Hello hello.
ಗೆದ್ದಾಗ ಎಲ್ರೂ ಬರ್ತಾರೆ, ಸೋತಾಗ ಕಂಡಂಗ್ ಹೋಗ್ತಾರೆ, ಅಣ್ಣ ಅಣ್ಣ ಅಂತಾರೆ, ಬೆನ್ನಿಂದ ಚೂರಿ ಹಾಕ್ತಾರೆ, ಬಣ್ಣ ಬಣ್ಣದ ಮಾತು ಆಡ್ತಾರೆ, ನಂಬಿಸಿ ಕತ್ತು ಕುಯ್ತಾರೆ, ಬಣ್ಣ ಬಣ್ಣದ ಮಾತು ಆಡ್ತಾರೆ, ನಂಬಿಸಿ ಕತ್ತು ಕುಯ್ತಾರೆ. ಯಾರಿಗೆ ನಂಬೋದೋ ಯಾರಿಗೆ ಬಿಡೋದೋ, ಯಾರಿಗೆ ನಂಬೋದೋ ಯಾರಿಗೆ ಬಿಡೋದೋ.
ಸುಜಿ, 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 ಇವ ಎಲ್ಲಿ ಹೋದ? ಇವನ ಹತ್ರ ಒಂಚೂರು ಮಾತಾಡುಕೆ. ಏ ಸುಜಿ, ಸುಜಿ,
ಆ ಸುರೇಂದ್ರ, ಆ ಮಗ,
ಮನೆಯೊಳ ಮನೆಯೊಳಗೆ ಇದ್ದಿದ್ದೆ ಮರ, ಮನೆಯೊಳಗೆ ಐ ಕಡೆದ. ನಾನು ಎಷ್ಟು ಫೋನ್ ಮಾಡ್ರು ನೀನು ಫೋನ್ ಎತ್ತುದಿಲ್ಲ ಅಂತಕ
ಸಾರಿ ಮಗ, ಮೊಬೈಲ್ ಸೈಲೆಂಟ್ ಇದ್ದಿತ್ತು, ಕಾಣಲ ನಾನು.
ಅಂದಂಗೆ ಭಾರಿ ಡಲ್ಲಿದ್ದೆ ಅಂತ ಆಯ್ತು ನಿಂಗೆ.
ಎಂತ ಇಲ್ಲ ಮಗ.
ನಂಗೆ ಗೊತ್ತಾಯ್ತಾ, ನೀನ ಕೊಟ್ಟಿ ದುರ ಸುರ ಇದು ಸುರ ದಿವಾಕರ್ ಇದ್ರ ಅವ್ರಿಗೆ ಏಳು ಲಕ್ಷ ಕೊಡಕ್ಕಿತ್ತ ನೋಡು. ನೀನು ತಲೆ ಬಿಸಿ ಮಾಡ್ಕೋಬೇಡ, ನಾ ಕೊಟ್ಟಿಗೆ ಬಂದೆ ದುಡ್ಡು.
ಹಾ, ನಿನ್ನ ಹತ್ರ ಎಲ್ಲಿಂದ ಬಂತು ಮಗ ದುಡ್ಡು?
ನನ್ನ ಹತ್ರ ದುಡ್ಡು ಇರ್ಲಿಲ್ಲ, ನನ್ನ ಅಪ್ಪನ ಆಸ್ತಿ ಪಾಲ್ ಸಿಕ್ಕತ್ತನ್ನು ಹೇಳ್ತಿದ್ದಿ ಕಣ, ಸಿಕ್ತ ಅದನ್ನ ಮಾರ್ದಿ.
ಹಾ ಹ್ಮ್
ನಂಗೆ ಆಸ್ತಿ ಮುಖ್ಯ ಅಲ್ಲ, ನಂಗೆ ನೀನ್ ದೋಸ್ತಿ ಮುಖ್ಯ. ನೀನು ತಲೆ ಬಿಸಿ ಮಾಡ್ಕೋಬೇಡ. ಒಂದ್ ಒಂದ್ ಕಾಲದಂಗೆ ನನಗೆ ಹುಷಾರಿಲ್ದಿದ್ದಲ್ಲಿ ನಿನ್ನ ರಕ್ತ ಕೊಟ್ಟು ನನ್ನ ಜೀವ ಉಳಿಸಿದೆ, ಅದನ್ನ ನಾನು ಯಾವತ್ತೂ ಮರಿತಿಲ್ಲ, ಯಾವತ್ತೂ ಮರಿತಿಲ್ಲ.
ಹಾ ಮಗ.
ಎಂತಾಯ್ತು? ಎಂತಾಯ್ತು? ಅಯ್ಯೋ, ಫೋನು ಸ್ವಿಚ್ ಆಫ್ ಆಯ್ತಾ? ಏ ದೇವ್ರೆ, ಏ ಸುರೇಂದ್ರ, ಒಂಚೂರು ಗಾಡಿ ಕಳ್ಸಿಯ ಸುಜಿಗಂಚು ಎಂತ ಆಯ್ತಾ? ಅಯ್ಯೋ ಶಿವ, ಗಾಡಿ ಕಳ್ಸಿ. ಏ ಸುಜಿ, ಸುಜಿ, ಎಂತಾಯ್ತು?
ಮಗ ಮಗ ಸುರೇಂದ್ರ, ಎಂತ ಕತೆಯೋ ಇದು ಮಗ. ಕಾವ್ಯ ಹೆತ್ತಳ ಮಗ, ಹೆತ್ತು ನಮ್ಮನ್ನೆಲ್ಲ ಬಿಟ್ಟು ದೂರ ಮಗ, ಮಗು ಗಂಡು ಮಗು ಮಗ.
ಎಂತ?
ನಮ್ಮ ಕಾವ್ಯ ಮತ್ತು ಸುಜಿತ ಒಬ್ಬರನ್ನೊಬ್ಬರನ್ನು ಬಿಟ್ಟು ಒಂದು ಕ್ಷಣ ಆಯ್ಕಂತಿರ್ಲಿಲ್ಲ ಮಗ. ಅಷ್ಟು ಖುಷಿಯಿಂದ ನಮ್ಮ ಮನೆಗೆ ಒಳ್ಳೆ ಜೀವನ ನಡೆಸ್ತಾ ಇದ್ದೆ ಮಗ. ಆದ್ರೆ ಏನ್ ಮಾಡುದು, ನನ್ನ ಮಗ ಒಂದು ಕ್ಷಣ ಅವಳನ್ನು ಬಿಟ್ಟು ಆಯ್ಕೊಂಡಿಲ್ಲ. ಹಾಗೆ ಪತಿಗೆ ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಯ್ದಾಳಂದಲ್ಲಿ ನನ್ನ ಸುಜಿ ಹತ್ರ ನಾನು ಯಾವ ಬಾಯಿಂದ ಹೇಳೋದು ಮಗ? ಒಂದು ಉಪಕಾರ ಮಾಡ್ತೀಯ ಮಗ, ನಮ್ಮ ಸುಜಿಗೆ ಕಾವ್ಯ ಇಲ್ಲ ಅಂದಳಿ ಒಂದು ಮಾತು ಹೇಳ್ತೀಯ ಮಗ?
ಹೇಳಿ ಮಾಧವಣ್ಣ. ಸುಜಿಗೆ ಅತ್ತಿಗೆ ಮೇಲೆ ಮಸ್ತ್ ಪ್ರೀತಿ, ಮಾಡದ ಸಾಲ ತೀರ್ಸುಕೈದೆ ಈ ಸಮಾಜಕ್ಕೆಲ್ಲ ಹಂಚಿಕೊಂಡು ನಮ್ಮನ್ನೆಲ್ಲ.
ಒಟ್ಟಿಗೆ ಸುಟ್ಟು ಬಿಡು, ನಾನೆಂದು ಬದುಕರೆ ಎಷ್ಟು ಸತ್ರೆ ಎಷ್ಟು, ನಮ್ಮ ಮೂರು ಜನ ಒಟ್ಟಿಗೆ ಸುಟ್ಟು ಬಿಡು ಮಗ.
ಎಂತಂದ್ರಿ ಮಾಧವಣ್ಣ, ನಿಮ್ದು ನಿಮ್ದು ಎರಡು ಕಣ್ಣು ಹೊಟ್ಟಿ ಹೋಯ್ತಂದೇಳಿ ನೀವು ಸತ್ರೆ ಮಾಧವಣ್ಣ, ಈ ಮೂರನೇ ಕಣ್ಣಿಗೆ ಗತಿಯಾರು ಮಾಧವಣ್ಣ? ಈ ಮೂರನೇ ಕಣ್ಣಿಗೋಸ್ಕರ ನೀವು ಬದುಕು ಮಾಧವಣ್ಣ, ಬದುಕು ಬದುಕು.
ಹೌದು ಮಾಧವಣ್ಣ, ದೀಪವೂ ಅವನೇ, ಗಾಳಿಯೂ ಅವನೇ, ಹಚ್ಚುವುದು ಅವನೇ, ಹೆಂಗ್ಸುವುದು ಅವನೇ. ನಿಮ್ಗೆ ಯಾರಿದ್ರಿ ಯಾರಿದ್ರಿ ಕೇಳ್ತಿದ್ರಲ್ಲ, ಇನ್ನು ಮುಂದೆ ಸುಜಿ ಜಾಗದಲ್ಲಿ ನಿಮ್ಗೆ ನಾನಿದ್ದಿ ಮಾಧವಣ್ಣ. ನೀವು ಬದುಕು, ನೀವು ಸಾವುಕಾಗ ಬದುಕು.
ಹೌದು, ನಾನು ಬದುಕಕ್ಕೆ ನಂದು ಎರಡು ಕಣ್ಣು ಒಟ್ಟಿ ಹೋಯ್ತಂದಳಿ ಆ ಕಣ್ಣನ್ನ ನಾನು ಈ ಮೂರನೇ ಕಣ್ಣಿಗೆ ಕಾಡ್ತಿ, ಮೂರನೇ ಕಣ್ಣಿಗೆ ಕಾತಿ. ಎಂತ ವಿಪರೀತ ಆಗೋಯ್ತು ದೇವ್ರ, ಯಾರಿಗೂ ಇಂಥ ಕಷ್ಟ ಕೊಡಕ್ಕಾಗ ದೇವ್ರೆ. ನನ್ನ ಮಗ ಏನೋ ಒಂದು ಘನ ಕಾರ್ಯ ಮಾಡಿ ಜೀವ ಕಳ್ಕೊಂಡಿರ, ನಾನು ಬೇಜಾರು ಮಾಡ್ಕೊತಿಲ್ಲ. ಆರು ಇನ್ನು ಕಾಲ ಮೀರಿವ ಇಲ್ಲ, ಕಾಲ ಮೀರಿವ ಇಲ್ಲ. ಅವರಿಬ್ಬರನ್ನ ಈ ಮೂರನೇ ಕಣ್ಣಿನ ಕಾತಿ, ಇದೇ ಮಗಿನ, ಇದೇ ನಮ್ಮ ಶಾಲೆ ವಿದ್ಯಾಭ್ಯಾಸ ಕಲಿಸಿ ಒಳ್ಳೆ ವ್ಯಕ್ತಿ ಮಾಡ್ತೀವಿ ಸಮಾಜದಾಗೆ, ಒಳ್ಳೆ ವ್ಯಕ್ತಿ ಮಾಡ್ತೀವಿ. ಇಲ್ಲ ಇಂಥ ಜೂಜು ಜುಗಾರಿ ದುಶ್ಚಟದ ಹಿಂದೆ ಹೋರ ಎಲ್ಲರಿಗೂ ಆಗುದು ಇದೇ ಗತಿ. ಎಲ್ಲರೂ ನೆನ್ಪಿಟ್ಕಡಿ, ಪುರಾಣದಿಂದ ಇಲ್ಲಿವರೆಗೂ ಯಾರು ಜೂಜಾಡಿ ಗೆದ್ದರಿಲ್ಲ, ಜೂಜಾಡಿ ಗೆದ್ದರಿಲ್ಲ. ಇದು ನಮ್ಮ ಹತ್ರ ಇಳ್ಕೊಂಬ ಇದ್ದ ಆಸ್ತಿನ ಕಳ್ಕೊಂಬ ದಾರಿ ಮಾತ್ರ. ಆದ್ರೆ ನಾನು ಇದನ್ನ ಮುಂದೆ ಆಗೋಕ್ ಬಿಡುದಿಲ್ಲ. ಇದೇ ನನ್ನ ಮಗಿನ ಇವತ್ತೇ ನನ್ನ ಈ ಭಾರತಾಂಬೆ ಮಡಲಿಗಪ್ಸಿ, ಇವತ್ತೇ ನನ್ನ ಭಾರತಾಂಬೆ ಮಡಲಿಗಪ್ಸಿ.
ಒಳ್ಳೆ ವ್ಯಕ್ತಿ ಮಾಡಿ ಇದೇ ಮುಗಿನ ನಮ್ಮ ದೇಶದ ಗಡಿ ಕಾಯಕ್ಕೆ ಕಳಿಸ್ತೀನಿ ನಾನು. ಎಲ್ಲರೂ ನೆನ್ಪಿಟ್ಕ ಕೇಳಿ, ಇವತ್ತು ಇದೇ ಸಮಾಜದಾಗ ಬೇಕು ಬೇಡ ಅಂದಲೇ ಮಾಡಿ ಎಲ್ಲರೆದುರು ಎದಿ ತಟ್ಟಿ ನಿಂತ್ಕೊಂಡು ನಮ್ಮ ಹತ್ರ ಸಲ್ಯೂಟ್ ತಕತ್ತು. ಆದ್ರೆ ಇವತ್ತು ನಮ್ಮ ದೇಶ, ಇವತ್ತು ನಮ್ಮ ಗಡಿಯಲ್ಲಿ ನಿಂತು ಸೈನಿಕರ ಕತೆ ಕೇಂದ್ರ ನಮ್ಗೆ ತಲೆ ವಿಷಯ. ನಮ್ಮ ಗಡಿಯಲ್ಲಿ ಚಳಿ ಮಳೆ ಎಂದು ಎನಿಸ್ತೇ ಇವತ್ತು ನಮ್ಮ ಗಡಿ ಕಾಯ್ತಾ ಇತ್ತು. ಇವತ್ತು ನಾವು ನಮ್ಮ ಶಾಲೆಯ ಇಂಥ ಒಂದು ಕಾರ್ಯಕ್ರಮ ಮಾಡ್ಕೊಂಡು ನಾವು ಖುಷಿ ಪಡ್ತಾ ಇತ್ತು ಅಂತ ಹೇಳಿದ್ರೆ ನಮ್ಮ ದೇಶ ಕಾಯುವ ಸೈನಿಕರಿಂದ ಮಾತ್ರ. ಇವತ್ತು ನಮ್ಮೂರಿನ ಒಬ್ಬ ಹೆಮ್ಮೆಯ ಪುತ್ರ ಕಿರಣ್ ಶೆಟ್ಟಿಗಾರ್ ಇವತ್ತು ಯು ಪಿ ಎಲ್ಲ ಗಡಿ ಕಾಯ್ತಾ ಇದ್ದ. ನಾವು ಇವತ್ತಿನ ಯಾರೋ ವ್ಯಕ್ತಿಗಳನ್ನ ನಾವು ಹೀರೋ ಅಂತ, ಆದ್ರೆ ನಾನು ಇವತ್ತು ಹೇಳ್ತೀನಿ, ನಮ್ಮೂರಿನ ಹೀರೋ ನಮ್ ಕಿರಣ್ ಶೆಟ್ಟಿಗಾರ್ ಅಂತ ಹೇಳೋಕೆ ಹೆಮ್ಮೆ ಪಡ್ತೀನಿ ನಾನು. ನಮ್ಮ ಕಿರಣ್ ಶೆಟ್ಟಿಗಾರ್ನಂತೆ ಎಷ್ಟೋ ಯೋಧರು ನಮ್ಮ ದೇಶ ಕಾಯ್ತಾ ಇತ್ತು ಇವತ್ತು. ಇವತ್ತು ಒಂದೇ ಒಂದು ಮಾತು ಹೇಳ್ತೀನಿ, ಎಲ್ಲರೂ ಎದ್ದು ನಿಂತು ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ನಮ್ಮ ಸೈನಿಕರಿಗೋಸ್ಕರ ಒಂದು ಸೆಲ್ಯೂಟ್ ಹೊಡೀರಿ. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.